ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಆಯಿತು ನಾನು ಲಾಂಗ್ ವೀಡಿಯೋದಲ್ಲಿ ಬಂದು. ಸೊ ಹಾಗಾಗಿ ಇವಾಗ ಈಗಾದರೂ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಒಂದು ರೀಸನ್ಗೆ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಕಳೆದ ವೀಡಿಯೋದಲ್ಲಿ ಲಾಂಗ್ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ಇನ್ಮೇಲೆ ಬರುತ್ತೆ ಅಂತ, ಬಟ್ ನಿಜವಾಗ್ಲೂ ಆಗಲಿಲ್ಲ. ಸೊ ಅಲ್ಲೇ ಡ್ರಾಪ್ ಆಯಿತು. ಈಗಾರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದಿದ ತಕ್ಷಣ ಏನೇನು ಕೆಲಸ ಇರುತ್ತೋ ಕೆಲಸನೆಲ್ಲ ಮುಗಿಸ್ಕೊಂಡೆ. ಸೊ ಚಿರುನ ಇವತ್ತು ಸ್ವಲ್ಪ ಸ್ಕೂಲಿಗೆ ಬೇಗ ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ. ಏಕೆಂದರೆ ಡೈಲಿ ಮ್ಯಾಮ್ ಹೇಳ್ತಾನೆ ಇದ್ದರು, ಸೊ ಇಲ್ಲೇ ಇದ್ದೀರಾ ಮೇಡಮ್, ಐದು ನಿಮಿಷ ಹತ್ತು ನಿಮಿಷ ಲೇಟಾಗಿ ಕರ್ಕೊಬರ್ತಿರಲ್ಲ ಅಂತ. ಸೊ ಏನು ಅಂತ ಅಂದರೆ ಸ್ಕೂಲ್ ಹತ್ರ ಇರೋದಕ್ಕೆ ನನ್ನ ಹಸ್ಬೆಂಡು ಒಂದು ಐದು ನಿಮಿಷ ಮನ್ಕೊಳ್ಳಿ ಬಿಡು, ಇಷ್ಟೊತ್ತಿಗೆ ಯಾಕೆ ಎದ್ದೇಳಿಸ್ತೀಯ ಅಂತಿದ್ರು. ಸೊ ಹಂಗನ್ಕೊಂಡು ಹಂಗೆ ಅಂದ್ಕೊಂಡೆ ಐದು ಹತ್ತು ನಿಮಿಷ ಲೇಟ್ ಆಗಿಬಿಡ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೇಳಿಸಿ ಸೊ ನಾಷ್ಟ ಮಾಡಿಸ್ತಾ ಇದ್ದೀನಿ. ನಾಷ್ಟ ತಿನ್ನೋದಕ್ಕೆ ಹೇಳ್ತಾನೆ ಬೆಳಗ್ಗೆ ಹೊತ್ತು ಅವನು. ಆ ಫ್ರೀ ನರ್ಸರಿಯಿಂದ ಇಲ್ಲಿವರೆಗೂ ಏನು ಸ್ಕೂಲ್ಗೆ ಹೋಗಿದ್ದಾನೆ ಅಲ್ಲಿ ಲೆಕ್ಕ ತೊಗೊಂಡ್ರೆ ಒಂದು ಐದರಿಂದ ಆರು ಸಲ ಅಷ್ಟೇ ಅವ್ನು ನಾಷ್ಟ ಮಾಡಿ ಸ್ಕೂಲ್ಗೆ ಹೋಗಿರೋದು. ಸೊ ಬೆಳ ಬೆಳಗ್ಗೆನೇ ತಿನ್ನೋದಕ್ಕೆ ಇಷ್ಟನೇ ಪಡೋದಿಲ್ಲ, ಹಾಲು ಕುಡಿದ್ಬಿಟ್ಟೆ ಹೊರಟೋಗ್ತಾನೆ. ಹಾಗಾಗಿ ಇವತ್ತು ಸ್ವಲ್ಪ ಕೆಮ್ಮು ಬೇರೆ ಆಗಿತ್ತು, ಟಾನಿಕ್ ಎಲ್ಲ ತಂದಿದ್ದೆ. ಸೊ ಹಾಲು ಹೊಟ್ಟೆಗೆ ಹೇಗೆ ಕುಡ್ಸೋದು, ಸೊ ಏನಾದ್ರು ತಿನ್ನಿಸ್ಬಿಟ್ಟು ಕುಡಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ಇವತ್ತು ಹಾಲು ಕೂಡ ಕೊಟ್ಟಿರಲಿಲ್ಲ ಅವನಿಗೆ. ಕಫ ಎಲ್ಲ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದು ಇಡ್ಲಿ ತಿನ್ನಿಸ್ಬಿಟ್ಟು ನಂತರ ಟಾನಿಕ್ ಹಾಕಿ ಅದಾದಮೇಲೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಮ್ಮ ಅಕ್ಕೋರ ಮನೆ ಹತ್ರಕ್ಕೆ ಹೋದಾಗಂತೂ ಅವ್ನು ರೆಗ್ಯುಲರಾಗಿ ಒಂದು ಏನು ಮಾಡ್ಕೊಬರ್ತಾನೆ ಅಂದರೆ ಕಾಲು ಕಿತ್ತೊಕೊಬರ್ತಾನೆ. ಸೊ ಆಟ ಆಡಬೇಕಾದ್ರೆ ಮಂಡಿ ತರ್ಚ್ಕೊಂಡಿರೋದು. ಸೊ ಜಾಸ್ತಿ ನೋವು ಕೊಡ್ತಿತ್ತು. ಅವತ್ತು ಬಿದ್ದಿದ್ದ ದಿವಸ ಅಷ್ಟು ನೋವು ಇರಲಿಲ್ಲ. ಸೊ ಅದಾದಮೇಲೆ ನೋವು ಕೊಡ್ತಾಯಿತ್ತು. ಸೊ ನಂತರ ಚಿರುನ ಬಿಟ್ಬಿಟ್ಟು ಬಂದು ನಾನು ಕೂಡ ಫ್ರೆಶ್ ಅಪ್ ಆಗಿ, ಸೊ ಸಿಕ್ಕಾಪಟ್ಟೆ ಒಂಥರ ಇವತ್ತು ಒಂಥರ ಕೋಲ್ಡ್ ವೆದರ್ ಇತ್ತು, ಬಿಸಿಲೆಲ್ಲ ಹೊರಟೋಗಿತ್ತು, ಬಟ್ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿತ್ತು. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಸೊ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಪಾಟ ಪಟ ಅಂತ ಬಟ್ಟೆಗಳು ಎತ್ಕೋಬೇಕಿತ್ತು. ಸೊ ಬಟ್ಟೆಗಳನ್ನೆಲ್ಲ ಎತ್ಕೊಬಂದು ಬೀರಿಗೆ ಇಡ್ತಾಯಿದ್ದೀನಿ. ಬಟ್ಟೆನ ಒಣಗಾಕಿದ್ದಾಗ ಅಲ್ಲೇ ಮಡ್ಚ್ಕೊಂಡು ತೊಗೊಬಂದ್ಬಿಟ್ರೆ ಬೆಸ್ಟು. ಇಲ್ಲ ಅಂತ ಅಂದರೆ ಮನೇಲಿ ತಂದು ಗುಡ್ಡೆ ಹಾಕೊಂಡೆ ಅಂದರೆ ಅದನ್ನ ಮಡ್ಚೋ ಮೂಡು ಇರೋದಿಲ್ಲ. ಸೊ ಮಡ್ಚಿದಾಗ ಎಲ್ಲ ಒಂಥರ ಗೋಂಚ್ಕೊಂಡಂಗೆ ಆಗುತ್ತೆ. ಅದ್ರ ಬದಲು ನಾನು ಅಲ್ಲೇ ಮಡ್ಚ್ಕೊಂಡು ಬಂದುಬಿಡ್ತೀನಿ. ಮಳೆ ಬರ್ತಾ ಇದೆ ಅಥವಾ ಚಿರುಂಗ್ ಕರ್ಕೊಂಡು ಹೋಗ್ಬೇಕು ಅನ್ನೋ ಟೈಮಲ್ಲಿ ಮಾತ್ರ ಬಟ್ಟೆಗಳನ್ನ ಹಾಗೆ ಎತ್ಕೊಬರೋದು, ಇಲ್ಲ ಅಂದರೆ ಅಲ್ಲೇ ಮಡ್ಚ್ಕೊಂಡು ಬಂದ್ಬಿಡ್ತೀನಿ. ಸೊ ಇವತ್ತು ತುಂಬ ದಿವಸದಿಂದ ಅನ್ಕೋತಿದ್ದೆ ಲಾಡು ಮಾಡೋಣ ಅಂತ. ಹಾಗಾಗಿ ಇವತ್ತು ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಸಕ್ಕರೆ ಹಾಕ್ಕೊಂಡು ಲಾಡು ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟನ್ನ ಜರಡಿ ಇಟ್ಕೊಂಡ್ರೆ ಗಂಟಾಗಲ್ಲ. ಸೊ ಹಾಗಾಗಿ ಒಂದು ಕಪ್ ಸಕ್ಕರೆಗೆ ಅರ್ಧ ಕಪ್ ನೀರಂತೆ ಪಾಕ ಮಾಡ್ಕೊಳ್ಳೋದಕ್ಕೆ ಇಟ್ಕೋತಾ ಇದ್ದೀನಿ. ಸೊ ಕಡಲೆ ಹಿಟ್ಟಿಗೆ ಸ್ವಲ್ಪ ಸಾಲ್ಟು, ಒಂದು ಚಿಟಿಕೆಯಷ್ಟು ಸಾಲ್ಟು ಮತ್ತು ಫುಡ್ ಕಲರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದು ಪಾಕ ಕೂಡ ಆಗಿದೆ. ಒಂದೆಳೆ ಪಾಕ ಅಂತಾರಲ್ಲ, ಆ ಥರ ಬಂದರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಏಲಕ್ಕಿ ಮತ್ತು ಫುಡ್ ಕಲರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪಾಕ ಎಲ್ಲ ರೆಡಿ ಆದಮೇಲೆ ಈ ಕಡೆ ಕಡಲೆ ಹಿಟ್ಟನ್ನು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ದೋಸೆ ಸಂಬಳ ಬರುತ್ತಲ್ಲ, ಆ ಥರ ಮಾಡ್ಕೋಬೇಕು. ತುಂಬ ತೆಳ್ಳಗಾದರೆ ಕ್ಲೀನಾಗಿ ಬರೋಲ್ಲ ಬೂಂದಿ. ಸೊ ನಂತರ ಈ ಥರ ಒಂದು ತೂತು ತೂತಿರೋ ಅಂಥದ್ದು ಜಾಲರಿ ಬೇಕಾಗುತ್ತೆ, ಬಟ್ ಇದರಲ್ಲಿ ಆಗೋದಿಲ್ಲ. ಅದಾದಮೇಲೆ ಬೂಂದಿ ಕಾಳು ಎತ್ತೋದಕ್ಕೆ ಈ ಥರ ಜಾಲರಿ ಬೇಕಾಗುತ್ತೆ. ಸೊ ಇದರಲ್ಲಿ ಎತ್ತೋದು ತುಂಬ ಕಷ್ಟ. ಅದಾದಮೇಲೆ ನನಗೆ ಹೋಲ್ ಹೋಲ್ ಇರೋದು ಏನೂ ಇರಲಿಲ್ಲ ನಮ್ಮ ಮನೇಲಿ ಅಷ್ಟು ದೊಡ್ಡದು. ಸೊ ಇದು ಅಂದರೆ ಮೇಲೆಲ್ಲ ಎತ್ತಿಟ್ಬಿಟ್ಟಿದ್ದೆ. ಹಾಗಾಗಿ ಇದು ಚೆನ್ನಾಗಿದೆ ಕೊಬ್ಬರಿ ತುರಿಯೋದು ಅಂತ ಅಂದ್ಬಿಟ್ಟು ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇಕ್ಕಳ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ ಹಬೆ ಸರಿಯಾಗಿ ಹೊಡೆಯುತ್ತೆ, ಜೋರು ಉರಿ ಇಟ್ಕೊಂಡೆ ನಾವು ಈ ಥರ ಬೂಂದಿ ಕಾಳನ್ನ ಬಿಡಬೇಕು. ಹಾಗಾಗಿ ನಾನು ಇದರಲ್ಲಿ ಖಾರ ಬೂಂದಿ ಕೂಡ ಮಾಡಿದ್ದೆ, ಸಖತ್ತಾಗಿತ್ತು, ಸೇಮ್ ಟೇಸ್ಟು. ಆದರೆ ಸ್ವಲ್ಪ ಸೋಡಾ ಜಾಸ್ತಿ ಜಾಸ್ತಿ ಹಾಕಿದ್ದೆ ಅಂತ ನನಗೂ ಕೂಡ ಅನ್ನಿಸ್ತು. ಸೊ ನಮ್ಮಮ್ಮ ಎಲ್ಲರೂ ಹೇಳಿದ್ರು. ನಂತರ ಬೂಂದಿ ಕಾಳು ಕೂಡ ನೋಡ್ತಾ ಇರ್ಬೋದು, ಚೆನ್ನಾಗಾಗಿದೆ. ಹಾಕಿ ಒಂದು ಎರಡು ನಿಮಿಷಕ್ಕೆ ತೆಗೆದ್ಬಿಡಬೇಕು. ಸೊ ಅದನ್ನ ಸ್ವಲ್ಪ ಖಾರ ಬೂಂದಿಗೆ ಮಾತ್ರ ಸ್ವಲ್ಪ ಕ್ರಿಸ್ಪಿ ಆಗಂಗೆ ರೋಸ್ಟ್ ಮಾಡಬೇಕಾಗುತ್ತೆ, ಇದಕ್ಕೇನಿಲ್ಲ. ಇದಕ್ಕೇನು ಅಂತಂದರೆ ಬಿಡ್ತಿದ್ದಂಗೆ ನೊರೆ ಎಲ್ಲ ಕಮ್ಮಿ ಆಗುತ್ತಲ್ಲ, ಸೊ ಆ ಸಡನ್ನಾಗಿ ಎತ್ಬಿಡ್ಬೇಕಾಗುತ್ತೆ. ಸೊ ಆವಾಗ ಬೂಂದಿ ಪರ್ಫೆಕ್ಟು. ನಂತರ ಸ್ವಲ್ಪ ಬಿಸಿ ಇದ್ದಂಗೆ ನಾವು ಅಂದರೆ ಪಾಕ ಸ್ವಲ್ಪ ಬಿಸಿ ಇದ್ದಂಗೆ ಬೂಂದಿ ಕಾಳನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು. ನಂತರ ದ್ರಾಕ್ಷಿ, ಗೋಡಂಬಿ ಮತ್ತು ವಾಟರ್ ಮೆಲನ್ ಸೀಡ್ಸ್ ಇಷ್ಟು ಇತ್ತು. ಅದಾದಮೇಲೆ ಲವಂಗ ಹಾಕೋದ್ರಿಂದ ಲಾಡು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇನ್ನೊಂದ್ಸಲಿ. ದ್ರಾಕ್ಷಿ, ಗೋಡಂಬಿ ಮತ್ತು ಇದು ವಾಟರ್ ಮೆಲನ್ ಸೀಡ್ಸ್ ಎಲ್ಲ ನಾನು ತುಪ್ಪದಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರಿದಿದ್ದೀನಿ ಅಷ್ಟೇ. ಸೊ ಅದನ್ನ ಹಾಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ನೆನೆಯೋಕೆ ಇಡಬೇಕು. ನನ್ನ ಮಕ್ಕಳಿಗೆ ಮಾತ್ರ, ಚಿರು ಕೂಡ ಸ್ಕೂಲಿಂದ ಬಂದಿದ್ನಲ್ಲ, ಅವರಿಬ್ರಿಗೂ ಗೊತ್ತಿಲ್ಲ ನಾನು ಲಾಡು ಮಾಡ್ತಾಯಿದ್ದೀನಿ ಅಂತ. ನಾವು ಗೊತ್ತಾಗಿದ್ದರೆ ಮಾತ್ರ ಹಿಂದೆಲ್ಲ ನಿಂತ್ಕೊಬಿಟ್ಟಿರೋರು. ಬಟ್ ಅಲ್ಲಿ ಅಡುಗೆ ಮನೆಗೆ ಬರೋದು ಹೋಗೋದು ಸುಮಾರು ಸಲ ಮಾಡ್ತಿದ್ರು, ಬಟ್ ಅವ್ರಿಗೆ ಗೊತ್ತಾಗಿಲ್ಲ, ಅಂದರೆ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದಾರೆ. ನಂತರ ಅಡುಗೆ ಎಲ್ಲ ಅಂದರೆ ಲಾಡು ಇದೆಲ್ಲ ಪ್ರಿಪೇರ್ ಆದಮೇಲೆ ಸೊ ಎಲ್ಲ ಕ್ಲೀನಾಗಿ ಒಂದ್ಸಲ ಅಡುಗೆ ಮನೇನ ಕ್ಲೀನ್ ಮಾಡ್ಕೊತೀನಿ. ಶೆಲ್ಫ್ ಅಂತೂ ಅಂದರೆ ಫಾಸ್ಟ್ ಫಾಸ್ಟಾಗಿ ಮಾಡೋದಕ್ಕೆ ಹೋಗ್ನಲ್ಲ, ಅವ್ರಿಗೆಲ್ಲ ಮರೆಸ್ಕೊಂಡು ಮರೆಸ್ಕೊಂಡು ಮಾಡೋದಕ್ಕೆ ಅವಾಗ ಸಡನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಒಂದೇ ಸಲ ಲಾಸ್ಟಲ್ಲೇ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಸಂಜೆ ಆಗ್ತಿದ್ದಂಗೆ ಕಸನೆಲ್ಲ ಗುಡಿಸ್ಕೊತಾ ಇದ್ದೀನಿ. ಬೆಳ್ಳಿ ಟಿ ವಿ ನೋಡೋದ್ರಲ್ಲಿ ಹೆವಿ ಬ್ಯುಸಿ ಆಗಿಬಿಡ್ತಾನೆ ಅವನಂತೂ. ಸ್ನಾನ ಕೂಡ ಮಾಡಿಸ್ಬೇಕಿತ್ತು ಅವನಿಗೆ, ಹಾಗಾಗಿ ಪಟ ಪಟ ಅಂತ ಸ್ನಾನ ಮಾಡಿಸ್ಬಿಟ್ಟೆ. ಅವ್ನು ಮಾಡ್ಕೋತಾ ಇದ್ದಂಗೆ ನಾನು ಕೂಡ ಮಾಡಿಕೊಂಡು ಈಗ ರೆಡಿ ಆಗೋಣ ಅಂತ ಬಂದೆ. ಸೊ ಅಷ್ಟೊತ್ತಿಗೆ ಚೆನ್ನಾಗಿ ಅಬ್ಸರ್ವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ ಬೂಂದಿ, ಬಟ್ ಇನ್ನೊಂದು ಎರಡು ಸಲ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಮಿಕ್ಸ್ ಮಾಡಿದಾಗ ಮೇಲೆಲ್ಲ ಡ್ರೈ ಆಗಿತ್ತು, ಬಟ್ ಒಳಗಡೆ ಸ್ವಲ್ಪ ಪಾಕ ಆಗಿತ್ತು. ಮಿಕ್ಸ್ ಮಾಡಿಬಿಟ್ಟೆ. ಸೊ ಇನ್ನೊಂದ್ಸಲ ಮಿಕ್ಸ್ ಮಾಡಿದಾಗ ಕರೆಕ್ಟಾಗಿರುತ್ತೆ ಅಂತ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನಂತರ ಅಷ್ಟೊತ್ತಿಗೆ ಹಾಲನ್ನ ಕಾಯಿಸ್ಕೊಬಿಡೋಣ ಹುಡುಗರಿಗೆ ಎಲ್ಲ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಹಾಲನ್ನು ಕೂಡ ಕಾಯಿಸ್ಕೊತಾ ಇದ್ದೆ. ಹಾಲು ಕಾಯಿಸಿ ಅದಾದಮೇಲೆ ನೋಡಿದೆ ಸ್ವಲ್ಪ ಪರವಾಗಿಲ್ಲ ಹೀಗಿಟ್ಕೊಂಡಂಗಿತ್ತು. ಸೊ ಉಂಡೆ ಕಟ್ಟಿ ಸ್ವಲ್ಪ ಹಾರಾಕ್ದಂಗೆ ಇಟ್ಟರೆ ಡ್ರೈ ಆಗುತ್ತೆ ಅಂದ್ಬಿಟ್ಟು ಉಂಡೆ ಕಟ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಉಂಡೆ ಕಟ್ಟಬೇಕಾರಂತೂ ನಾನು ಅಡುಗೆ ಮನೆಗೆ ಬರ್ದಂಗೆ ಅವ್ರನ್ನ ಹೇಗೆ ತಡೆದಿದ್ದೀನಿ ಅಂದರೆ, ನಿಜವಾಗ್ಲೂ ನೋಡಿದ್ದಿದ್ರೆ ಅಮ್ಮಮ್ಮ ಅಂದ್ರೆ ಇಬ್ಬರು ಒಂದೆರಡೆರಡು ಉಂಡೆ ತಿಂದ್ಬಿಟ್ಟಿರೋರು. ಸೊ ಆರಾಮಾಗಿ ಮಾಡ್ಕೊಬೋದು. ಒಂದು ಕಪ್ಪಿಂದ ನಾನು ಒಂದು ಇಪ್ಪತ್ತು ಇಪ್ಪತ್ತೊಂದೇನೋ ಆಗಿತ್ತು. ಸೊ ಅಷ್ಟು ಲಾಡು ಆಗಿತ್ತು. ಸೊ ಚೆನ್ನಾಗಿತ್ತು. ಸೊ ಇಷ್ಟೊಂದು ಈಸಿ ಮಾಡೋದು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಒಂದೇ ಒಂದು ಸಲ ನೋಡಿಕೊಂಡು ಅಂದರೆ youtube ಲ್ಲಿ ಯಾರ್ದು ಅಂತ ಅಂದರೆ ರೇಖಾ ಅಡುಗೆ ಅಂತ ಬರುತ್ತಲ್ಲ, ಸೊ ಅವ್ರ ಪೇಜಲ್ಲಿ ನೋಡ್ಕೊಂಡು ಮಾಡಿದ್ದು ಸಖತ್ತಾಗಿತ್ತು. ಫಸ್ಟ್ ಅಂದರೆ ಅವಾಗ ಮಾಡ್ತಿದ್ದಾಗೆ ತಿಂತೀವಲ್ಲ, ಆವಾಗ ಸ್ವಲ್ಪ ತುಪ್ಪದ ಫ್ಲೇವರ್ ಹೆವಿ ಹೊಡೆಯುತ್ತೆ.
ಇಷ್ಟೊಂದು ತುಪ್ಪ ಹಾಕಿದ್ದೀನ ಅಂತ ಅನಿಸುತ್ತೆ. ಆ ಫಸ್ಟ್ನೇ ಸಲ ತಿಂದಾಗ ಹೆವಿ ಅನಿಸುತ್ತೆ. ಸೊ ಅದಾದಮೇಲೆ ಅದೆಲ್ಲ ಉಂಡೆ ಕಟ್ಟಿ ಸ್ವಲ್ಪ ಡ್ರೈ ಆಗಿರುತ್ತಲ್ಲ, ಅವಾಗ ಕರೆಕ್ಟಾಗಿರುತ್ತೆ. ನಂತರ ಕಾಫಿ ಎಲ್ಲ ಕಾಯಿಸ್ಕೊಂಡು ನ ಟೀನು ಕೂಡ ಕಾಯಕ್ಕಿಟ್ಟಿದ್ದೆ. ಅಷ್ಟೊತ್ತಿಗೆ ಎಣ್ಣೆ ಬಿಸಿ ಮಾಡಿಕೊಂಡು ಹುಡುಗರಿಗೆಲ್ಲ ಎಣ್ಣೆ ಹಚ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ತುಂಬ ದಿನ ಆಗಿತ್ತು ಎಣ್ಣೆ ಹಚ್ಚಿರಲಿಲ್ಲ ನಾನು. ಅವ್ರು ಕಟಿಂಗ್ ಮಾಡಿಸ್ತಾರೆ ಅಂತ ಸುಮ್ಮನಾಗೋದು, ಇಲ್ಲಾಂದರೆ ಎಣ್ಣೆ ಹಚ್ಚಿದಾಗ ಅವರು ಕಟಿಂಗ್ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಳ್ಳೋರು ಇದೇ ಥರ ಆಗ್ತಿತ್ತು. ಸೊ ತುಂಬ ದಿನ ಆಗಿತ್ತು ಬಿಟ್ಬಿಟ್ಟು, ಎಣ್ಣೆನೂ ಹಚ್ಚಿರಲಿಲ್ಲ ಹುಡುಗರಿಗೆ. ಸೊ ಇನ್ನೇನು ಸ್ವಲ್ಪ ಹತ್ರದಲ್ಲಿ ಮದುವೆ ಬರ್ತಿದೆ, ಹಾಗಾಗಿ ಆವಾಗ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಎಣ್ಣೆ ಹಚ್ಚೋಣ ಅಂತ ಅಂದ್ಕೊಂಡು ಇಬ್ಬರಿಗೂ ಎಣ್ಣೆ ಹಚ್ತಾ ಇದ್ದೀನಿ. ಸೊ ನಮ್ಮ ಬೆಳ್ಳಿಗೆ ಪರವಾಗಿಲ್ಲ, ಆದರೆ ನಮ್ಮ ಚಿರುಗೆ ಸ್ವಲ್ಪ ಜಾಸ್ತಿ ಬೆಳೆದಿದೆ. ಅಂದರೆ ಸೇಮ್ ಅನಿಸುತ್ತೆ ಇಬ್ರಿಗೂ ಸ ಒಂದೇ ಸಲ ಕಟ್ ಮಾಡಿಸಿದ್ದು. ಏನು ಪ್ರಾಬ್ಲಮ್ಮು ಅಂದರೆ ಚಿರು ಸ್ಕೂಲ್ಗೆ ಹೋಗ್ತಾನಲ್ವ, ಅದಾದಮೇಲೆ ಕೂದಲು ಒಂದು ಸ್ಟ್ರೈಟ್ ಇಲ್ಲ. ಸ್ಟ್ರೈಟ್ ಹಿಡಿದರೆ ಕ್ಲೀನಾಗಿ ಕೂತ್ಕೊಬಿಡೋದು, ಸ್ವಲ್ಪ ಗುಂಗುರು ಇರೋದಕ್ಕೆ ಕ್ಲೀನಾಗಿ ಕೂತ್ಕೊಳ್ಳೋದೆಲ್ಲ ಹೆಂಗೆ ಬೇಕಂಗೆ ಕೂತ್ಕೊಬಿಡುತ್ತೆ, ಅದೇ ಪ್ರಾಬ್ಲಮ್ಮು. ಸೊ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ದಿವಸ ಮದುವೆ ಎಲ್ಲ ಹತ್ರ ಬರ್ತಿದೆ ಹಂಗೆ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡು ಎಣ್ಣೆನ ಹಚ್ಕೊಂಡು ಕೂತ್ಕೊಂಡಿದ್ದೀನಿ. ಎಣ್ಣೆ ಹಚ್ಚಿದಾಗೆಲ್ಲ ಹೇಗೆ ಕಾಣಿಸ್ತಾರೆ ಮಕ್ಕಳು ಅಂತಂದರೆ ಫಸ್ಟ್ ರ್ಯಾಂಕ್ ರಾಜು ಅದೇ ಥರ ಕಾಣೋದು.
ಚಿನ್ನು ಮರಿ ಮುದ್ದು ಮರಿ ಕೇಳು ಈ ಲಾಹಿರಿ, ಮಹದಾನಂದವು ಮಗಳಾದರೆ.
ಸಾಕು ಸಾಕು ಸಾಂಗು ಇಷ್ಟೇ. ಸೊ ಇನ್ನೂ ಜಾಸ್ತಿ ಹಾಕಿದ್ರೆ ಕಾಪಿ ರೈಟ್ಸ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಕಟ್ ಮಾಡಿದ್ದೀನಿ. ನಂತರ ಸ್ವಲ್ಪ ಎಣ್ಣೆನ ಹೆಚ್ಚಾಗಿ ಹಾಕ್ಕೊಂಡಿದ್ದೆ ನಾನು ಕೂಡ ಹಚ್ಕೋಬೇಕು ಅಂತ ಅಂದ್ಬಿಟ್ಟು. ಸೊ ಅವರಿಬ್ರಿಗೂ ಹೆಚ್ಚಾದ್ಮೇಲೆ ಮಿಕ್ಕಿರೋದನ್ನೇ ನಾನು ಎಣ್ಣೆನ ಹಚ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮ ಕೂಡ ಬಂದರು. ನಂದು ಟೀ ಕುಡ್ದಾಗಿತ್ತು, ಅಮ್ಮಂಗೆ ಬಿಸಿ ಮಾಡ್ಕೊಳ್ಳೋಣ ಅಂತ ತಲೆಗೆ ಎಣ್ಣೆ ಹಚ್ಕೋತಾ ಇದ್ದೆ. ಸೊ ಅಷ್ಟೊತ್ತಿಗೆ ನಾನು ಚಿರು ಸ್ಕೂಲ್ ಬ್ಯಾಗ್ ತೊಗೊಂಬಂದು ಕುತ್ಕೊಂಡ. ಸೊ ಬರ್ತಿದ್ದಂಗೆ ಬರೀತಾನಲ್ಲ ಅಂತ ಅವಾಗ ಎತ್ತಿಕ್ಸಿದ್ದೆ. ಸೊ ಈಗ ಬಂದು ಇಟ್ಕೊಂಡು ಕುತ್ಕೊಂಡ, ಈಗಲೂ ಕೂಡ ಎತ್ತಿಕ್ಕಿಸ್ದೆ, ಆಮೇಲಿಂದ ಬರೆಸ್ತೀನಿ ಅಂತ ಅಂದ್ಬಿಟ್ಟು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಅಡುಗೆ ಫಸ್ಟ್ ಮಾಡ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಮೆಣಸಿನ ಸಾರು ಮಾಡು ಅಂತ ಹೇಳಿದರು ನನ್ನ ಹಸ್ಬೆಂಡು, ಯಾಕೆಂದರೆ ಚಿರುಗೆ ಸ್ವಲ್ಪ ಕೆಮ್ಮಿದೆಲ್ಲ ಖಾರ ಖಾರವಾಗಿ ಇರಲಿ ಅಂತ ಅಂದ್ಬಿಟ್ಟು. ಮೆಣಸಿನ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ, ಇನ್ನೊಂದ್ಸಲ ಯಾವಾಗಾರು ಮಾಡೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಅಡುಗೆ ಹಾಕ್ತಿದ್ದಂಗೆ ಹಪ್ಳನೂ ಕೂಡ ಹಾಕಿಟ್ಬಿಟ್ಟೆ. ಸ್ವಲ್ಪ ಬೇಗನೆ ಹಾಕಿದ್ದೆ, ಹಾಗಾಗಿ ಕವರ್ಗೆ ಹಾಕಿಟ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಅಂತಂದರೆ ಮೆತ್ತಗಾಗ್ಬಿಡುತ್ತೆ. ಸೊ ಊಟದ ಸಮಯಕ್ಕೆ ಕರೆಕ್ಟಾಗಿ ಹಪ್ಪಳ ಹಾಕೋತೀನಿ ಅಂತಂದರೆ ಇದರ ಅವಶ್ಯಕತೆ ಇರಲ್ಲ, ಬಟ್ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀವಿ ಅಂದಾಗ ಈ ಥರ ಕಟ್ಟಿಟ್ಕೋಬೇಕಾಗುತ್ತೆ. ನಂತರ ಸೊ ಹೊರಗಡೆ ಹೋಗ್ಬೇಕಿತ್ತು, ಹೋಗ್ಬಿಟ್ಟು ಬಂದು ಅದಾದಮೇಲೆ ಊಟ ಮಾಡಿಕೊಂಡೆ. ಸೊ ಎಲ್ಲಿಗೆ ಹೋಗಿದ್ದೆ ಅಂತಂದರೆ ಬೀಟ್ರೋಟ್ ತರೋದಕ್ಕೆ ಹೋಗಿದ್ದೆ. ಅದಾದಮೇಲೆ ಜೋಳ ಹತ್ತು ರೂಪಾಯಿ ಒಂದು ಅಂತಂದರು, ಅಂಕಲ್ಲು ಗೊತ್ತಿರೋರಾಗಿರೋದ್ರಿಂದ ಚೆನ್ನಾಗಿದೆ ತೊಗೊಳ್ಳಿ ಅಂತಂದರು. ಸೊ ಅದಕ್ಕೋಸ್ಕರ ಒಂದು ನಾಲ್ಕು ತೊಗೊಬಂದೆ. ನನಗೂ ಕೂಡ ಕೆಮ್ಮಾಗಿತ್ತು ಅಂತ ಅಂದ್ಬಿಟ್ಟು ಮಾತ್ರೆ ತರಿಸ್ಕೊಂಡು ನುಂಗ್ತಾ ಇದ್ದೀನಿ. ಸೊ ನಾನೆಲ್ಲ ಮಾತ್ರೆ ನುಂಗೋದು ತುಂಬಾ ಕಮ್ಮಿ, ಬಟ್ ಏನಾಯಿತು ಅಂದರೆ ಹೋದ್ಸಲಿ ಕೆಮ್ಮು ಮಾತ್ರ ಸಿಕ್ಕಾಪಟ್ಟೆ ಎಫೆಕ್ಟ್ ಮಾಡಿತ್ತು ನನಗೆ. ಸೊ ಹಾಗಾಗಿ ಈ ಸಲ ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು ಕೆಮ್ಮು ಸ್ಟಾರ್ಟ್ ಆಗ್ತಿದ್ದಂಗೆ ಒಂದು ಮಾತ್ರೆನ ನುಂಗ್ಬಿಟ್ಟೆ. ಅದಾದಮೇಲೆ ಅಡುಗೆ ಮನೆಯನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಮನೆಕೊಳ್ಳೋಣ ಅಂತ ರೆಡಿ ಆದ್ವಿ. ಅದಾದಮೇಲೆ ನೆನಪಾಯಿತು, ಸೊ ಹೋಮ್ವರ್ಕ್ ಬರ್ದಿಲ್ಲ ಚಿರು ಅಂತ. ಸೊ ಹೋಮ್ವರ್ಕ್ ಅಂತ ಏನಿರಲಿಲ್ಲ, ಹೋಮ್ವರ್ಕ್ ಏನಾದ್ರು ಕೊಟ್ಟಿದ್ದಾರೆ ಅಂದರೆ ಅವನ್ನ ನನ್ನ ಕೇಳೋದು ಇಲ್ಲ. ಸೊ ಬುಕ್ನ ತೆಗಿತಾನೆ, ಸೊ ಹೋಮ್ವರ್ಕ್ ಏನಿತ್ತು ಫಿನಿಶ್ ಮಾಡ್ತಾನೆ, ತಂದು ತೋರಿಸ್ತಾನೆ.
ಇದೇನಿದ್ದು ಅಂದರೆ ಯೂನಿಟ್ ಟೆಸ್ಟು ಪ್ರಾಕ್ಟೀಸ್ ಇತ್ತು. ಸೊ ಹಾಗಾಗಿ ಎರಡು ಸಬ್ಜೆಕ್ಟ್ ಹೇಳಿದರು. ಸೊ ಅದನ್ನ ಕೂತ್ಕೊಂಡು ಈಗ ಬರೆಸ್ತಾ ಇದ್ದೀನಿ. ಸೊ ನಾನು ಏನು ಕೈ ಎಟ್ ಬರೆಸ್ಬೇಕು ಅಥವಾ ಹೇಳ್ಕೊಡ್ಬೇಕು ಅನ್ನೋದು ಏನಿರಲ್ಲ. ಸೊ ಅವ್ರು ರೆಗ್ಯುಲರಾಗಿ ಏನು ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ ಅದನ್ನ ನೀವು ಮನೇಲಿ ಒಂದ್ಸಲಿ ಮಾಡಿಸಿ ಅಂತ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಮಾಡಿಸ್ಬಿಟ್ಟು ಸೊ ಇವತ್ತಿನ ದಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Take care. Bye. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವ್ಲಾಗ್ನ ನೋಡ್ತಾ ಇರಿ, ಹ್ಯಾಪಿಯಾಗಿರಿ. ಬಾಯ್.